Hello sir.
Hi madam, welcome to Shubhalakshmi Silks.
Thank you, thank you sir.
ಬನ್ನಿ ಮೇಡಮ್ ಬನ್ನಿ. ಇವತ್ತೊಂದು ಸ್ವಲ್ಪ ವಿಶೇಷವಾಗಿ ಎಲ್ಲ ವೆರೈಟೀಸ್ಗಳನ್ನ ತೋರ್ಸೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಂ,
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಮೇಡಮ್. ಇದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ.
ಎರಡು ಶಾಪು Bengaluru Chickpet Rajatha Complex ಬರುತ್ತೆ.
ಇವತ್ತು ಯಾವ ಥರ ವೆರೈಟೀಸ್ಗಳು?
ಮೇಡಮ್ ಇವತ್ತೇನೋ ಸ್ವಲ್ಪ ಡಿಫ್ರೆಂಟಾಗೆಲ್ಲ ಸ್ವಲ್ಪ ಪ್ಯೂರ್ ಐಟಮ್ಗಳು ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ.
ಓಕೆ.
ಇವತ್ತೆಲ್ಲ ಕಂಪ್ಲೀಟ್ಲಿ ಹೊಸ ವೆರೈಟೀಸ್ ಕೊಡೋಣ ಅಂತ. ಅದಕ್ಕೂ ಮುಂಚೆ ನಮ್ಮ ಶಾಪ್ ನೇಮು ಮತ್ತು ನಮ್ಮ ಲೊಕೇಶನ್ ಹೇಳ್ಬಿಡೋಣ ಮೇಡಮ್.
ಹಾಂ ಹಾಂ,
ನಮ್ಮ ಶಾಪ್ ನೇಮ್ ಅದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಇರುತ್ತೆ. ಎರಡು ಶಾಪ್ ಇದೆ ಮೇಡಮ್. ಒಂದು ಶುಭಲಕ್ಷ್ಮಿ ಸಿಲ್ಕ್ಸ್, ಇನ್ನೊಂದು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಎರಡು ಶಾಪು Bengaluru Chickpet Rajatha Complex locate ಆಗಿರುತ್ತೆ. ಅದಕ್ಕೆ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದರೆ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ದಕ್ಕೂ ಕರೆ ಹೊಡ್ತಾರೆ. ಈ ಕನ್ಫ್ಯೂಷನ್ ಮಾಡೋರು ಜಾಸ್ತಿ ಇರ್ತಾರೆ. ಹಾಗಾಗಿ ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ. ನಮ್ಮ ಶಾಪು ಕನ್ಫ್ಯೂಷನ್ ಅವಶ್ಯ, ನಾವು ಮೆಟ್ಲು ಸ್ಪಾಟಲ್ಲಿ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ಆಗಬೇಕು. ಅಲ್ಲಿ ಒಂದು ಶುಭ ಮಂಗಳಂ ಅಂತ ಒಂದು ಪ್ಯಾಂಟ್ ಶರ್ಟ್ ಅಂಗಡಿ ಇರುತ್ತೆ. ಅದ್ರ ಪಕ್ಕದಲ್ಲಿ ತೊಗೊಂಡ್ರೆ ನಮ್ಮ ಬೋರ್ಡೆ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನಾದ್ರು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡ್ರೆ ನಾವೇ ಬಂದ್ಬಿಡ್ತೀವಿ. ನಾವೇ ಬಂದು ಕರ್ಕೊಂಬಂದು ನಿಮಗೆ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಕಳಿಸ್ಕೊಡ್ತೀವಿ. ಈ ಸಲ ಎಲ್ಲ ನೋಡಿ, ಎಲ್ಲ ಕಂಪ್ಲೀಟ್ಲಿ ನೀಟಾಗೆಲ್ಲ ಜೋಡಿಸಿ ನಮ್ಮ ಹುಡುಗರುಗಳು ನೀಟಾಗಿ ಇಟ್ಟಿದ್ದಾರೆ ನೋಡಿ. ನಮ್ಮ ಆಂಜನೇಯ ಅಂತ ನಮ್ಮ ಒಂಥರ ಸ್ಟಾಫ್ ಮೇಡಮ್, ಒಳ್ಳೆ ಹುಡುಗ ನೋಡಿ.
ಸ್ಟಾಫ್. ಹಾಂ,
ನನ್ನ ಮಾತ್ರ ಎಲ್ಲ ಸ್ಟಾಕ್ಗಳೆಲ್ಲ ತುಂಬ ಚೆನ್ನಾಗಿದೆ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಮೇಡಮ್ ಅವರೇ.
okay sir.
ಬನ್ನಿ ಮೇಡಮ್. ಅಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದರೆ 60,000 ರೂಪಾಯಿ ವೆರೈಟಿ ಸಿಗುತ್ತೆ ಮ್ಯಾಮ್.
Okay
250ಯಿಂದ 60,000 rupees ಎಲ್ಲ ವೆರೈಟಿ ಸಾರಿ ಸಿಗುತ್ತೆ. ಅಂದರೆ ಗಿಫ್ಟಿಂಗ್ ಇದೆ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ, ಸೆಲೆಬ್ರಿಟಿ ಸಾರಿವರೆಗೂ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೈಸೂರು ಸಿಲ್ಕ್ ಕ್ರೇಪಿಂದ ಸ್ಟಾರ್ಟ್ ಮಾಡಿ ಅಪ್ ಟು ಒಂದು ಕಾಂಚೀಪುರಂ ಸಾರೀಸ್ನೆಲ್ಲ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಇವತ್ತಿನ ಬೆಲೆ ನಾನು ಸ್ಟಾರ್ಟ್ ಮಾಡೋದು ನಿಮಗೆ 4,500 ರೂಪಾಯಿಂದ ಸ್ಟಾರ್ಟ್ ಮಾಡಿದ್ರೆ ಅರೌಂಡ್ ಒಂದು 12,000 ರುಪೀಸ್ವರೆಗೂ ವೆರೈಟೀಸ್ ತೋರಿಸ್ತೀನಿ ಇವತ್ತು.
ಓಕೆ okay sir.
ಸ್ಟಾರ್ಟ್ ಮಾಡೋಣ madam? Okay madam, ಫಸ್ಟಿಗೆ ನಾನು ನಿಮಗೆ ತೋರಿಸ್ತೀನಿ Mysuru silk crepe.
Okay.
Madam ನಮ್ಮಲ್ಲಿ ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ 4,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ,
4,500 ರೂಪಾಯಿಂದ ಸ್ಟಾರ್ಟ್ ಆದರೆ ಅಪ್ ಟು 12,000 ರುಪೀಸ್ವರೆಗೂ ಮೈಸೂರು ಸಿಲ್ಕ್ ಕ್ರೇಪ್ ಸಿಕ್ಕತ್ತೆ. ನಾನು ಎಲ್ಲ ವೆರೈಟೀಸ್ನು ಜಸ್ಟ್ ಶಾಂಪಲ್ ಆಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಮಿಕ್ಸಲ್ಲೇ ತೋರಿಸ್ತೀನಿ ಮೇಡಮ್. 4,500 ರೂಪಾಯಿಂದ 12,000 ರೂಪಾಯಿಗೂ ಬರ್ತಕ್ಕಂತಹ ಪ್ರತಿಯೊಂದು ವೆರೈಟೀಸ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ನೋಡಿ, ಇದೆಲ್ಲ ಬಂದು ನಿಮಗೆ 4,500 ರೂಪಾಯಿ ಬರುತ್ತೆ. ಮೈಸೂರು ಸಿಲ್ಕ್ ಕ್ರೇಪು ಪೈಪಿಂಗ್ ಬಾರ್ಡ್ರದು 60 ಗ್ರಾಮ್ ಬರುತ್ತೆ. ನಮ್ಮಲ್ಲಿ 60 ಗ್ರಾಮಿಂದ ಸ್ಟಾರ್ಟ್ ಆದರೆ ಮೇಡಮ್ 180 ಗ್ರಾಮ್ಸ್ವರೆಗೂ ವೆರೈಟಿ ಸಿಕ್ಕತ್ತೆ. ನೋಡಿ ಮೇಡಮ್, ಇದೆಲ್ಲ ನೀವು ನೋಡ್ಬೋದು. ಇದೆಲ್ಲ ಮೈಸೂರು ಸಿಲ್ಕ್ ಕ್ರೇಪು. ಯಾಕಂದರೆ ಇದೆಲ್ಲ ಒಂದ್ರ ಮೇಲೆ ಒಂದು ಹಾಕ್ತಾ ಹೋಗ್ತೀನಿ, ನೀವು ಹಾಗೆ ನೋಡ್ತಾ ಹೋಗಿ. ವೆರೈಟಿ ಸಖತ್ತಾಗಿದೆ ನೋಡಿ.
ಎಸ್,
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ಮೇಡಮ್ ಇದಕ್ಕೆ ನಿಮಗೆ ಪ್ಯೂರ್.
ತುಂಬ ಜನ ಕೇಳ್ತಾ ಇದ್ರಿ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಇದೆಯಾ ಅಂತ.
ಹೌದು, ಈ ಹೆಜ್ಜೆ ಅಂತ. ಎಸ್ ನೋಡಿ,
ಆಬ್ವಿಯಸ್ಲಿ ಇದು ಕೂಡ ನಿಮಗೆ ಅವೈಲಬಲ್ ಇರುತ್ತೆ.
ಸುಮ್ಮನೆ ಏನೋ ಇಡಬೇಕು ಅಂತ ಹೇಳಿ 2-3 ವೆರೈಟೀಸ್ ಅಲ್ಲ, ಒಂದು ಕಂಪ್ಲೀಟ್ ಒಂದು ಸೂಪರ್ ಆಗಿರುವಂಥ ರೇಂಜಸ್.
ಹಂಚದ್ನೆಲ್ಲ ಕೊಡಿ ಕಡೆಗೆ.
ಲೈಕ್ ನಿಮಗೆ 60 ಗ್ರಾಮ್ಸಿಂದ 120 ಗ್ರಾಮ್ಸ್ ತನಕ, 180 ಗ್ರಾಮ್ಸ್ ತನಕ ನಿಮ್ಗೆ ಎಲ್ಲ ಥರದ ವೆರೈಟೀಸು ಸಿಗುತ್ತೆ.
180 ಗ್ರಾಮ್ಸ್ವರೆಗೂ ಇದೆ ಮೇಡಮ್.
ಚೆಕ್ಸ್ ಇದೆ, ಬೆಂಟೆಕ್ಸ್ ಇದೆ, 3D ಇದೆ, 2D ಇದೆ, ಎಲ್ಲ ಥರ ಕಲೆಕ್ಷನ್ಸು ಇದೆ. ಕಂಪ್ಲೀಟ್ಲಿ ಗ್ರ್ಯಾಂಡ್ ಆಗಿದೆ. ಈ ಸೀರೆಗಳೆಲ್ಲ ನೋಡ್ರಿ ಎಷ್ಟು ಸೂಪರ್ ಆಗಿದೆ ಅಂತ. ಸೊ ನಿಮಗೇನಾದರೂ pure Mysuru silk saree with silk mark tag ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು.
ಪ್ಯೂರ್ ಮೈಸೂರು ಸಿಲ್ಕ್ ಮೇಡಮ್.
The most beautiful and best collections. ಈ ನಮ್ರತಾ ಸ್ಯಾರಿ ಎಲ್ಲ ಎಷ್ಟೊಂದು ಜನ ಫೇಮಸ್ ಅಲ್ವ್ರಾ. ಸೊ ಆ ಸ್ಯಾರೀಸ್ಗಳಲ್ಲಿ ಯಾವ್ಯಾವ ಕಲರ್ಸ್ ಕಾಂಬಿನೇಷನ್ಸ್ ಬೇಕು ಎಲ್ಲ ಬಂದ್ಬಿಟ್ಟು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಿಮಗೆ ಸಿಕ್ಬಿಡುತ್ತೆ.
ಎಸ್ ಮೇಡಮ್, ನೋಡಿ ವೆರೈಟೀಸ್ ಅಂತೂ ಎಷ್ಟು ನೋಡಿದ್ರು ಎಸ್ ನೋಡ್ತಾನೆ ಇರ್ಬೇಕು ನೀವು, ಅಷ್ಟು ವೆರೈಟೀಸ್ ಇದೆ.
ನೋಡ್ರಿ, ಇದೆಲ್ಲ ಆಲ್ ಟೈಮ್ ಫೇವ್ರೇಟ್.
ಬನ್ನಿ ಖರೀದಿ ಮಾಡಿ. Beautiful saris, pure Mysuru silk crepe ನೋಡಿ.
ಮೆಂತ್ಯ ಕಲರ್ಗೆ red combination, ಇದು ನೋಡಿ maroon with black super combination ಇದೆಲ್ಲ. ಸೊ ಇದೆಲ್ಲ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು 6,500 ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಅಂತ pure Kanchipuram saree with silk mark tag ಕೂಡ ಬರುತ್ತೆ, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಮೇಡಮ್. ಇದು 6,500 ರೂಪಾಯಿಗೆ ಅಟ್ಯಾಚ್ಡ್ ಕಾಂಟ್ರಾಸ್ಟ್ನ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ. 6,500 ರುಪೀಸ್ ನೋಡ್ಕೊಬೋದು ನೀವು, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್, 6,500 ರೂಪಾಯಿ. ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ ನೋಡಿ, ಒಂದೊಂದು ಕಲರ್ ಕೂಡ ಸೂಪರ್ ಸೆಲ್ಫ್ ಇದೆ, ಕಾಂಟ್ರಾಸ್ಟ್ ಇದೆ, ಎಲ್ಲ ವೆರೈಟಿನೂ ಕೂಡ ಈ ರೇಂಜಲ್ಲಿ ನಿಮಗೆ ಸಿಕ್ಬಿಡುತ್ತೆ ನೋಡಿ.
ಎಸ್, ನೀವು ಏನೇ ಯಾವುದೇ ರೀತಿಯಾದ ಸೀರೆಗಳು ಉಟ್ರು ಒನ್ ಟೈಮ್ ಲೈಕ್ ಒಂದು ಪ್ಯೂರ್ ಸೀರೆ ಮೇಲೆ ಎಲ್ಲರಿಗೂ ಒಂದು ಪ್ರೀತಿ ಇದ್ದೇ ಇರುತ್ತೆ. ಸೊ ಪ್ರೀತಿ ಯಾವಾಗಲೂ ಅಷ್ಟೇ ಪ್ಯೂರ್ ಸಿಲ್ಕ್ ಸ್ಯಾರಿ ಒಂದು ಸತಿ ಉಡಬೇಕು, ಲೈಕ್ ಪ್ಯೂರ್ ಸಿಲ್ಕ್ಸಲ್ಲಿ ಯಾವ ಕಲೆಕ್ಷನ್ಸ್ ಇದೆ ಅಂತ ನೋಡಿ ಇಷ್ಟಪಡೋರಿಗೆ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಸೀರೆಗಳೆಲ್ಲ ಇದೆ.
ಹೌದು,
ಕಾಂಟ್ರಾಸ್ಟ್ ಇದೆ, ಸೆಲ್ಫ್ ಇದೆ. ಆಲ್ಸೋ ಇಲ್ಲೇ ನಿಮಗೆ ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮಾಡೋದ್ರಿಂದ ನಿಮಗೆ ಇದಕ್ಕೆ ಯಾವ ಯಾವ ಥರ ಎಲ್ಲ ಬ್ಲೌಸ್ ಮಾಡಿಸ್ಕೊಬೋದು ಅನ್ನೋದನ್ನು ಕೂಡ ಇಲ್ಲಿ ನಿಮಗೆ ಫ್ಯಾಷನ್ ಡಿಸೈನರ್ ಮುಖಾಂತರವಾಗಿ ಹೇಳ್ಕೊಡ್ತಾರೆ.
ಎಸ್.
ಬೇಕು ಅಂದರೆ ಈ ಕಲೆಕ್ಷನ್ಸ್ಗಳನ್ನೆಲ್ಲ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೊಂದು 7,500 ರುಪೀಸ್ ರೇಂಜಲ್ಲಿ ಬರ್ತಕ್ಕಂಥ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು pure Kanchipuram with silk mark tag ಕೂಡ ಬರುತ್ತೆ. ಬಾಡಿ ಡಿಸೈನ್ ಅಂತೂ ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಮೇಡಮ್. ಒಂದೊಂದು ಸಾರಿನೂ ಕೂಡ ಸೂಪರಾಗಿ ಬರುತ್ತೆ. ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ವೆರೈಟೀಸ್ನ ನೋಡಿ. ಇದೆಲ್ಲ ಬಂದು 7,500 rupees madam. Colours, designs ಎಲ್ಲ ಡಿಫ್ರೆಂಟಾಗಿ ಬರುತ್ತೆ ಇದು ನೋಡಿ.
ನೋಡಿ, ತುಂಬ ಚೆನ್ನಾಗಿದೆ.
ಹೌದು, ವೆರೈಟೀಸ್ ಭಾಳ ಭಾಳ ಚೆನ್ನಾಗಿದೆ.
ಈ ರೇಷ್ಮೆ ಸೀರೆ ನನಗೆ ಪರ್ಸನಲ್ ಫೇವ್ರೇಟ್ ಸರ್, ತುಂಬ ಚೆನ್ನಾಗಿದೆ.
ಹೌದು,
ಇದು ಮೂವಿಂಗ್ ಹೇಗಿದೆ ಸರ್?
ಸೂಪರ್ ಇದೆ ಮೇಡಮ್.
ಎಲ್ಲರೂ ನೋಡಿ ಇಷ್ಟಪಡ್ತಾರಾ?
ಸೆಲೆಕ್ಷನ್ಸು ಚೆನ್ನಾಗಿ ಇಷ್ಟಪಡೋದಕ್ಕೆ ನಾನು ಪ್ರತಿ ಟೈಮ್ ತೋರಿಸ್ತಾನೆ ಇರ್ತೀನಿ ಇದನ್ನು.
ಓಕೆ ಓಕೆ.
ಎಲ್ಲರೂ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ವೆರೈಟಿ ಕೂಡ ಸಖತ್ತಾಗಿದೆ, ಸಾರಿನೂ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಇದೆಲ್ಲ ಬಂದು ನಿಮಗೆ 7,500.
ಯಾಕೆಂದರೆ ನನಗೆ ಮಾತ್ರ ಈ ಕಲೆಕ್ಷನ್ಸ್ ಇಷ್ಟನಾ ಇಲ್ಲ ನಂತರನೇ ತುಂಬ ಜನ ಇಷ್ಟಪಡೋರಿದ್ದಾರ ಅಂತ?
ಎಲ್ಲರೂ ಇಷ್ಟಪಡ್ತಾರೆ. ಈ ವೆರೈಟಿನೇ ಒಂಥರ ಡಿಫ್ರೆಂಟ್ ಆಗಿದೆ.
ಎಸ್,
ಮುಂಚೆ ಬರ್ತಾ ಇದೆ ಓಲ್ಡ್ ಡಿಸೈನ್ ಇದು, ಇವಾಗ ಗೋಲ್ಡ್ ಆಗಿದೆ.
ಅದಕ್ಕೇನೆ.
Old is gold.
S, authentic ರೇಷ್ಮೆ ಸೀರೆಗಳನ್ನೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ಒಂದು 8,500 ರೂಪಾಯಿ ರೇಂಜಲ್ಲಿ ಒಂದು ಕುಟ್ಟು ಕಾಂಟ್ರಾಸ್ಟ್ ಇರ್ತಕ್ಕಂಥ ಸಾರಿ ಕೊಡ್ತಾ ಇದೆ. ಪ್ಯೂರ್ ಕಾಂಚೀಪುರಂ ವಿತ್ ಕುಟ್ಟು ಕಾಂಟ್ರಾಸ್ಟು. ಈ ಕಲರ್ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಅಂತೂ ತುಂಬ ರೇರ್ ಬಿಡಿ, ಇದು ತುಂಬ ರೇರ್ ಕಾಂಟ್ರಾಸ್ಟು.
ಎಸ್, ಆಬ್ವಿಯಸ್ಲಿ.
ಬ್ಲೂಗೆ ಸ್ಕೈ ಬ್ಲೂ ಕಾಂಟ್ರಾಸ್ಟ್
ಸೊ ನೋಡಿ, ಯಾರಿಗಾದ್ರೂ ಬೇಕಾ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದೊಂದು ಕಲರು ಕೂಡ ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ವೆರೈಟಿನೂ ಚೆನ್ನಾಗಿದೆ, ಕಲರು ಚೆನ್ನಾಗಿದೆ, ಡಿಸೈನ್ ಅಂತೂ ಸೂಪರ್ ಆಗಿದೆ ನೋಡಿ.
ಸೇಮ್ ರೆಡ್ಡು ಬ್ಲೂ ಬ್ಲೌಸ್ ಇಟ್ಕೊಂಡು ಬೋರ್ ಹೊಡೆದಿರೋರಿಗೆ ಈ ಥರ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ.
ಹೌದು, ಎಸ್ ನೋಡಿ, ಎಲ್ಲ ಹೊಸ ಹೊಸ ಕಾಂಟ್ರಾಸ್ಟ್ಗಳೇ ಕಂಪ್ಲೀಟ್.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ರೇಷ್ಮೆ ಸೀರೆಗಳು. ನೋಡ್ರಿ, ಆ ಬ್ಲೂ ಕಲರ್ ಬಂದ್ಬಿಟ್ಟು ನನ್ನ ಪರ್ಸ್ನಲ್ ಫೇವ್ರೇಟ್. ಯಾರಿಗಾದ್ರೂ ಬೇಕು ಅಂದರೆ ಅದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇಲ್ಲ, ವೆರೈಟೀಸ್ ಈ ಸಲ ಚೆನ್ನಾಗಿ ಮಾಡಿಸಿದ್ದೀನಿ ಮೇಡಮ್, ಎಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟಾಗಿ ಮಾಡ್ತೀನಿ. ಬನ್ನಿ ಖರೀದಿ ಮಾಡಿ, ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾವು ಖಂಡಿತವಾಗಿಯೂ ಕಾಯ್ತಾ ಇದ್ದೀವಿ. ಬನ್ನಿ ಆಶೀರ್ವಾದ ಮಾಡಿ, ಹಾಗೆ ಖರೀದಿ ಕೂಡ ಮಾಡ್ಕೊ madam.
Super sir,
ನಾನು ಆ್ಯಕ್ಚುಲಿ ಇವತ್ತು ನಿಮಗೆ ಒಂದು ಮೈಸೂರು ಸಿಲ್ಕ್ ಕ್ರೇಪಿಂದ ಸ್ಟಾರ್ಟ್ ಮಾಡಿ ಒಂದು ರೇಷ್ಮೆ ಸೀರೆವರೆಗೂ ಎಲ್ಲ ತೋರಿಸಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೇನೆ, ದಯವಿಟ್ಟು ಬನ್ನಿ, ಬಂದು ನೋಡಿ, ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.